ಇನ್ನು kunigal ತಾಲೂಕಿಗೆ ಮಂಜೂರಾಗಿರ್ತಕ್ಕಂಥ ಲಿಂಕ್ ಕೆನಾಲ್ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಪರವಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾಲೂಕಿನ ಶಾಸಕರಿಗೆ ಹೇಳ್ತಾ, ತಾಲೂಕಿನಲ್ಲಿ ಈ ಲಿಂಕ್ ಕೆನಾಲ್ ವಿಚಾರವಾಗಿ ಸೃಷ್ಟಿಯಾಗಿರ್ತಕ್ಕಂಥ ಕೆಲವು ಗೊಂದಲಗಳನ್ನ ತಾವು ನಿವಾ ನಿಭಾಯಿಸಬೇಕು, ನಿವಾರಣೆ ಮಾಡಬೇಕು. ಕಾರಣ ಏನಪ್ಪ ಅಂದರೆ, ಡಿ ಟ್ವೆಂಟಿ ಸಿಕ್ಸ್ ಯಡಿಯೂರು ಹೋಬಳಿ ಮತ್ತು ಅಮೃತೂರು ಹೋಬಳಿಯ ಮಂಗ್ಲಾ ಜಲಾಶಯಕ್ಕೆ ಅನ್ಯಾಯ ಆಗ್ತದೆ ಅನ್ನೋದು ನಮ್ಮೆಲ್ಲರಲ್ಲೂ ಇರ್ತಕ್ಕಂಥ ಗೊಂದಲ. ನೀವು ಅದನ್ನು ಪರಿಹಾರ ಮಾಡಬೇಕು. ಯಾಕೆಂದರೆ ಡಿ ಟ್ವೆಂಟಿ ಸಿಕ್ಸ್ ಬಿಟ್ಟಾದಮೇಲೆ ಆ ಕೆನಾಲಿಂದ ನೀರು ಆಚೆ ಬರ್ತಕ್ಕಂಥದ್ದು. ಇದ್ರ ಜೊತೆಗೆ ನೀವು ಮಾಗಡಿ ತಾಲೂಕಿಗೆ ನೀರು ಕೊಡ್ತೀರಾ ಕೊಡಲ್ವಾ ಅನ್ನೋದನ್ನು ದಯಮಾಡಿ ಸ್ಪಷ್ಟಪಡಿಸಿ. ಗೊಂದಲಮಯವಾದಂಥ ಹೇಳಿಕೆಗಳನ್ನ ಕೊಡಬೇಡಿ. ಕೊಡ್ತೀನಿ ಅಂದರೆ ಇಲ್ಲ ಕೊಡ್ತೀನಿ ಅಂತ ಹೇಳಿ. ಅವರು ನಮ್ಮ ತಾಲೂಕಿನ ಅಕ್ಕಪಕ್ಕದ ರೈತರು, ಅಣ್ತಮ್ದಿರು. ಆದರೆ ಕೊಡಬೇಕಾದ್ರೆ ಯಾವ ಅಲೋಕೇಶನಲ್ಲಿ ಕೊಡ್ತೀನಿ, kunigal ತಾಲೂಕಿನ ಅಲೋಕೇಶನಲ್ಲಿ ಕಡಿತ ಮಾಡಿ ಕೊಡ್ತೀವಾ, ಇಲ್ಲ ಅವ್ರಿಗೆ ಎಕ್ಸ್ಟ್ರಾ ಅಡಿಷನಲ್ ಆಗಿ ಅಲೋಕೇಶನ್ ಮಾಡಿಸ್ತೀವಾ ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಬೇಕು. ಜೊತೆಗೆ ನೀವು ಪದೇ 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 ಹೇಳ್ತೀರಾ ನಮಗೆ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಪ್ರತಿ ವರ್ಷವೂ ಬರ್ತಾ ಇಲ್ಲ, ತಗೊಳಕ್ಕಾಗ್ತಿಲ್ಲ ಅಂತ. ನೀವು ಅದನ್ನು ತಗೊಳಕ್ಕೆ ಮುಂಚಿತವಾಗಿ kunigal ತಾಲೂಕಿನ ಸಮಗ್ರ ಸಂಪರ್ಕ ನಾಲೆಗಳನ್ನ ಮಾಡಿಲ್ಲ. ಆ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಬಂದರೆ ಎಲ್ಲಿ ಸೇರಿಸ್ಕೊಂತೀರ ನೀವು? ಮೊದಲು ಹುಲಿಯೂರುದುರ್ಗ ಹೋಬ್ಳಿಗೆ ಆಗಿರ್ತಕ್ಕಂಥ ಅರ್ಧ ಬರ್ಧ ಕೆನಾಲ್ ಕಾಮಗಾರಿ ಏನಿದೆ ಅದನ್ನು ಕಂಪ್ಲೀಟ್ ಮಾಡಬೇಕು. ಹುತ್ರಿದುರ್ಗ ಹೋಬ್ಳಿಗೆ ಏನು ಲಿಫ್ಟ್ ಇರಿಗೇಷನ್ಗಳು ರನ್ ಆಗಬೇಕು, ಕೊತ್ತಗೆರೆ ಹೋಬ್ಳಿಗೆ ಲಿಫ್ಟ್ ಇರಿಗೇಷನ್ ರನ್ ಆಗಬೇಕು. ಕೊನೆಯ ಭಾಗದ ದೀಪಾಂಬುದಿ ಕೆರೆಯಿಂದ, ವಡಗಟ್ಟ ಕೆರೆಯಿಂದ, ಬ್ಯಾಡ್ರಳ್ಳಿ, ಕಾಚಳ್ಳಿ ಎಲ್ಲ ಭಾಗದ ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆಯನ್ನು ಮೊದಲು ಈ ಅಚ್ಚುಕಟ್ಟು ಮತ್ತು ನಮ್ಗೆ ಅಲೋಕೇಶನ್ ಆಗಿರ್ತಕ್ಕಂಥ ಏನು ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರೊಳಗಡೆ ಸೇರಿಸ್ಕೊಂಡು ನೀವು ಸಂಪರ್ಕ ನಾಲೆಗಳನ್ನ ಮಾಡಿ ತುಂಬ ತುರ್ತಾಗಿ ನೀವು ಕಾಮಗಾರಿಯನ್ನು, ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಮುಂದುವರಿಸಿ. ನೀವು ಏನಾದರೂ ಮಾಗಡಿಗೆ ಕೊಡ್ತೀನಿ ಅನ್ನೋದಾದರೆ ಸ್ಪಷ್ಟಪಡಿಸಿ ಯಾವ ಅಲೋಕೇಶನಲ್ಲಿ ಕೊಡ್ತೀವಿ ಅಂತ. ಕೊಡೋದಿಲ್ಲ ಅನ್ನೋದಾದರೆ, ಏನು ಮಾಗಡಿಗೆ ನಾನು ಕಡಾಖಂಡಿತವಾಗಿಯೂ ನೀರು ಕೊಡಲ್ಲ ಅನ್ನೋದಾದರೆ, ಮಾಗಡಿ ತಾಲೂಕಿಗೆ ಶ್ರೀರಂಗ ಏತ ನೀರಾವರಿ ಹೆಸರಿನಲ್ಲಿ kunigal ತಾಲೂಕಿನಲ್ಲಿ ಈಗಾಗಲೇ ಇಟ್ಟಿದ್ದೀರಲ್ಲ ಎರಡು ಮೋಟ್ರುಗಳು, ಅವನ್ನ ದಯಮಾಡಿ ತೆರವುಗೊಳಿಸಿ. ನಿಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸದಾ ಇರುತ್ತೆ. ನೀವು ಏನು ಸಮಗ್ರವಾದಂಥ ನೀರಾವರಿ ಯೋಜನೆಯನ್ನು ಮಾಡ್ತೀರಿ ಅಂದರೆ ನಾವು ಸದಾ ರೈತರ ಪರವಾಗಿರ್ತೀವಿ, ಈ ಲಿಂಕ್ ಕೆನಾಲ್ ಪರವಾಗಿ ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಹದಿನೆಂಟನೇ ತಾರೀಕು ತಾಲೂಕಿನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ.
ಬಹಳ ನಾವ ಮಾತಾಡಿದ್ರು. ಕಡೆಗೆ ಅಲ್ಲಿ ಇದ್ದಂಥವ್ರು ನಿಮಗೆ ಶಿರಾ ಆದವ್ರು, ನೀವು ಕುಣಿಗಲ್ರಿ, ಅವ್ರ ಹೋರಾಟ ಅವ್ರು ಮಾಡ್ತಾರೆ, ನೀವು ಹೋರಾಟ ನೀವು ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ನೀವು ಯಾವ ಆಧಾರದ ಮೇಲೆ ಕುಣಿಗಲ್ಗೆ ಕೊನೆ ಭಾಗದಲ್ಲಿದೆ ನೀರು ಕೊಡ್ಲಿಕ್ಕಾಗಲ್ಲ ಸರ್ಕಾರ.